ದರ್ಶನ್ ಅಂಡ್ ಗ್ಯಾಂಗ್ ಶೆಡ್ ಅಟ್ಟಹಾಸಕ್ಕೆ ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಿತ್ತು. ಡಿ ಗ್ಯಾಂಗ್ನಿಂದ ರಣಭೀಕರವಾಗಿ ಹತ್ಯೆಯಾಗಿದ್ದ ರೇಣುಕಾಸ್ವಾಮಿ ಕೇಸ್ ಮರೆಯೋ ಮುನ್ನವೇ ಈಗ ಕಲಬುರಗಿಯಲ್ಲೂ ಸೇಮ್ ಸ್ಕ್ರಿಪ್ಟ್ ಪ್ಲೇ ಆಗಿದೆ. ಮೆಸೇಜ್ ಮಾಡಿದ್ದ ಅನ್ನೋ ಕಾರಣಕ್ಕೆ ಡೆಡ್ಲಿ ಮರ್ಡರ್ ನಡೆದೇ ಹೋಗಿದೆ. ಇನ್ನು ನೆಲಮಂಗಲದಲ್ಲೂ ದರ್ಶನ್ ಸೆಡ್ ಸೀನ್ ರಿಪೀಟ್ ಆಗಿದೆ.
ಡಿ ಗ್ಯಾಂಗ್ ಸ್ಕ್ರಿಪ್ಟ್ ಕಲಬುರಗಿಯಲ್ಲೂ ಸೇಮ್ ಸೀನ್. ರೇಣುಕಾಸ್ವಾಮಿ ಮಾದರಿಯಲ್ಲೇ ಕಲಬುರಗಿಯಲ್ಲೂ ಕೊಲೆ. ಮಹಿಳೆಗೆ ಅಶ್ಲೀಲ ಮೆಸೇಜ್, ಕಾಮುಕನ ಆ ಅಂಗಕ್ಕೆ ಒದ್ದು ಕೊಲೆ. ಮಹಿಳೆ ಮತ್ತು ಆಕೆಯ ಪ್ರಿಯಕರನ ಗ್ಯಾಂಗ್ನಿಂದ ಮಾಜಿ ಲವರ್ ಹತ್ಯೆ. ಇಡೀ ರಾಷ್ಟ್ರದಲ್ಲಿ ಭಾರಿ ಸದ್ದು ಮಾಡಿದ್ದ ಕ್ರೈಮ್ ಪ್ರಕರಣ ಅಂದ್ರೆ ಅದು ಡಿ ಗ್ಯಾಂಗ್ನಿಂದ ನಡೆದ ರೇಣುಕಾಸ್ವಾಮಿಯ ಕೊಲೆ. ಇದೀಗ ಅದೇ ಸೇಮ್ ಸ್ಕ್ರಿಪ್ಟ್ನಲ್ಲೇ ಕಲಬುರಗಿಯಲ್ಲೂ ಒಂದು ಕೇಸ್ ಬೆಳಕಿಗೆ ಬಂದಿದೆ. ಈ ಫೋಟೋದಲ್ಲಿ ಕಾಣ್ತಿರುವ ವ್ಯಕ್ತಿಯ ಹೆಸರು ರಾಘವೇಂದ್ರ ನಾಯಕ್ ಅಂತ. ಈತನೇ ರೇಣುಕಾಸ್ವಾಮಿ ಸ್ಟೈಲ್ನಲ್ಲಿ ಮರ್ಡರ್ ಆದವನು. ಇನ್ನು ಮತ್ತೊಂದು ಫೋಟೋದಲ್ಲಿ ಕಾಣ್ತಿರುವಂತ ಈ ಮಹಾನುಭಾವರೇ ನೋಡಿ ರಾಘವೇಂದ್ರನನ್ನ ಕೊಲೆಗೈದ ಹಂತಕರು ಗುರುರಾಜ್, ಅಶ್ವಿನಿ ಮತ್ತು ಲಕ್ಷ್ಮೀಕಾಂತ್ ಅಂತ. ಅಂದ ಹಾಗೆ ಈ ಕೇಸ್ಗೂ ಮೂಲ ಕಾರಣ ಹೆಣ್ಣೆ.
ಇವರೇನು ಹಸ್ಬೆಂಡ್ ಇದ್ದಾರೆ ರಾಘವೇಂದ್ರನವರು, ಮನೆ ಬಿಟ್ಟು 15 ದಿನ 20 ದಿನಕ್ಕೆ ಒಂದ್ಸಲ ಮನೆ ಹೋಗುವಂಥವ್ರು ಇರ್ತಾರೆ. ಹಾಗಾಗಿ ಬರ್ಬೋದು ಅಂತ ತಿಳ್ಕೊಂಡು ತಡವಾಗಿ ಬಂದು ದೂರನ್ನು ಕೊಟ್ಟಿದ್ದೀನಿ ಅಂತ ಅವ್ರು ಹೇಳ್ತಾರೆ. ಅವರು ದೂರು ನೀಡಿದ ತಕ್ಷಣ ಇಮ್ಮಿಡಿಯೇಟ್ ನಮ್ಮವರು ಪ್ರಕರಣ ದಾಖಲು ಮಾಡ್ಕೊಂಡಿದ್ದಾರೆ. ಮತ್ತು ಇವರ ಬಗ್ಗೆ ಮತ್ತು ಕೆಲವು ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಮಾಡಿದಾಗ ಕೆಲವು ಅನುಮಾನ ಬರುತ್ತೆ. ಆ ಹಿನ್ನೆಲೆಯಲ್ಲಿ 3 ಜನರಿಗೆ ವಶಕ್ಕೆ ಪಡಿಸ್ಕೊಂಡು ವಿಚಾರಣೆ ಮಾಡ್ತಾರೆ. ವಿಷಯಕ್ಕೆ ಒಳಪಡಿಸಿದಾಗ ಒಂದು ವೈಯಕ್ತಿಕ ಕಾರಣದಿಂದ ಇವರನ್ನು ಅಪಹರಣ ಮಾಡಿ ಕೊಲೆ ಮಾಡಿರುವಂಥ ಒಂದು ಗಂಭೀರವಾದ ವಿಷಯ ತನಿಖೆಯಿಂದ ಹೊರಬರುತ್ತೆ.
ಕಳೆದ ಮಾರ್ಚ್ 12ರಂದು ಬೆಳಿಗ್ಗೆ 9 ಗಂಟೆಗೆ ಮನೆಯಿಂದ ಕೆಲಸಕ್ಕೆ ಹೋಗಿದ್ದ ರಾಘವೇಂದ್ರ ಮನೆಗೆ ಬರಲಿಲ್ಲ. ರಾಘವೇಂದ್ರನನ್ನ ಹಂತಕರು ಕಿಡ್ನಾಪ್ ಮಾಡಿ ಸ್ಮಶಾನದಲ್ಲಿ ಕೊಲೆಗೈದಿದ್ರು. ಮಾರ್ಚ್ 14ರಂದು ರಾಘವೇಂದ್ರ ಮೃತದೇಹ ರಾಯಚೂರಿನ ಶಕ್ತಿ ನಗರದ ನದಿಯಲ್ಲಿ ಪತ್ತೆಯಾಗಿತ್ತು. ಇನ್ನು ಬಹಳ ದಿನಗಳು ಆದ್ರೂ ಗಂಡ ಮನೆಗೆ ಬರಲಿಲ್ಲ. ಕಾಲ್ ಮಾಡಿದ್ರು ಕನೆಕ್ಟ್ ಆಗದೆ ಇದ್ದಾಗ ರಾಘವೇಂದ್ರ ಪತ್ನಿ ಸುರೇಖಾ ಮೇ 25ರಂದು ಸ್ಟೇಷನ್ ಬಜಾರ್ ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸನ್ನ ದಾಖಲು ಮಾಡ್ತಾರೆ. ರಾಘವೇಂದ್ರ ಮಿಸ್ಸಿಂಗ್ ಕೇಸ್ ತನಿಖೆಗೆ ಪೊಲೀಸರು ಇಳಿದಾಗ ಕೊಲೆಯ ಪ್ರಕರಣ ಬೆಳಕಿಗೆ ಬಂದಿದೆ.
ಕಾರ್ ಬರೋಣ ಅವ್ರವ್ರದ್ದು ಏನದ ಬಂದು ನಿಂತರು, ನಿಂದ್ರನ ಇಲ್ಲಿ ಬಂದರು ಬಾ ಅಂತಂದ್ರೆ ಕರ್ಕೊಂಡು ಕಿಸಿ ರೈಟ್ ಆಗಿ ಅವರು ಇಬ್ಬರೇ ಇದ್ದರು ಸರ್ ಕಾರ್ನ್ಯಾಗ. ಅವ್ರು ಇಬ್ಬರು ಇದ್ದರು, ಇಬ್ಬರು ಉಳ್ಕಿದವ್ರು ಒಂದು ನಾಲ್ಕೈದು ಮಂದಿ ಇದ್ದರು. ಯಾರಿದ್ರು ಅವರಂತೂ ಕುನ ಇಲ್ರಿ. ಒಬ್ಬ ಹೆಣ್ಮಗಳು ಇದ್ದರು ರೀ. ಅವ್ರು ಬರೋಣ ಯಾಕಪ್ಪ ಏನದ ಅಂತ ನಮಗೂ ಏನೂ ಮಾತಾಡ್ಸ್ಲಿಲ್ಲ ರೀ ಅವರು. ನಾವು ಇಲ್ಲೇ ನಿಂತಿದ್ವಿ. ಅವ್ರವ್ರದ್ದು ಏನದ ನಾವು ದೋಸ್ತರು, ಅವ್ರವ್ರ ದೋಸ್ತರು ಯಾರ ರೀ, ಅದಕ್ಕೆ ತೊಗೊಂಡೋದ್ರು. ಮುಂದೆ ಏನಾಯ್ತು ಗೊತ್ತಿಲ್ಲ ಸರ್.
ಡಿ ಗ್ಯಾಂಗ್ ಅನ್ನೇ ಮೀರಿಸುವಂತಿದೆ ನೆಲಮಂಗಲ ಗ್ಯಾಂಗ್. ಅಲ್ಲಿ ಶೆಡ್ಡು, ಇಲ್ಲಿ ಓಪನ್ ಪ್ಲೇಸ್, ಎಲ್ಲ ಕುಲ್ಲಾಂ ಕುಲ್ಲಾ. ಹಳೆ ಪ್ರೇಯಸಿ ಮುಂದೆ ಬಯಲಲ್ಲೇ ಬೆತ್ತಲೆ ಮಾಡಿ ಹಲ್ಲೆ. ಅಲ್ಲಿ ಪವಿತ್ರ ಗೌಡ, ಇಲ್ಲಿ ಈಕೆ, ಅದೇ ಸೀನ್ ರಿಪೀಟ್. ಮಾಜಿ ಲವ್ವರ್ನ ಹಲ್ಲೆ ಮಾಡ್ತಿದ್ರು ನೋಡಿ ನಗ್ತಿದ್ದ ಯುವತಿ. ಹುಡುಗಿ ವಿಚಾರಕ್ಕೆ ಯುವಕನ ಬಟ್ಟೆ ಬಿಚ್ಚಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವಂತಹ ಘಟನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಸೋಲದೇವನಹಳ್ಳಿಯಲ್ಲಿ ನಡೆದಿದೆ. ಕುಶಾಲ್ ಹಲ್ಲೆಗೊಳಗಾದ ಯುವಕ. ಆರೋಪಿಗಳು ಕುಶಾಲ್ನನ್ನ ಕಾರಿನಲ್ಲಿ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ಆತನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಕುಶಾಲ್ನ ಬಟ್ಟೆಯನ್ನ ಬಿಚ್ಚಿ ಮರ್ಮಾಂಗವನ್ನ ತುಳಿದು ವಿಕೃತಿ ಮೆರೆದಿದ್ದಾರೆ. ಕುಶಾಲ್ನ ಬಟ್ಟೆ ಬಿಚ್ಚಿ ಹಲ್ಲೆ ಮಾಡ್ತಿರೋದನ್ನ ಆರೋಪಿಗಳು ವಿಡಿಯೋ ಮಾಡಿಕೊಂಡಿದ್ದಾರೆ. ವಿಡಿಯೋದಲ್ಲಿ ಆರೋಪಿಗಳು ರೇಣುಕಾಸ್ವಾಮಿ ಕೊಲೆ ಕೇಸ್ನಂತೆ ಇದೂ ಆಗುತ್ತೆ, A1 Hemantha, A2 ನಾನು ಅಂತ ವಿಡಿಯೋದಲ್ಲಿ ಹೇಳಿದ್ದಾರೆ. ಬಳಿಕ ವಿಡಿಯೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡುವುದಾಗಿ ಕುಶಾಲ್ಗೆ ಬೆದರಿಕೆಯನ್ನ ಹಾಕಿದ್ದಾರೆ. ಸದ್ಯ ಪ್ರಕರಣ ಸಂಬಂಧ ಸೋಲದೇವನಹಳ್ಳಿ ಪೊಲೀಸರು ನಾಲ್ವರು ಆರೋಪಿಗಳನ್ನ ಬಂಧಿಸಿದ್ದಾರೆ.
A1, A2, A3, 4, 5.
ಒಟ್ನಲ್ಲಿ ರೇಣುಕಾಸ್ವಾಮಿ ಕೊಲೆಯೇ ಈಗ ದುಷ್ಕೃತ್ಯವನ್ನ ಎಸಗುತ್ತಿರುವವರಿಗೆ ರಹದಾರಿಯಾಗಿದ್ದು, ಡಿ ಗ್ಯಾಂಗ್ ಕ್ರೌರ್ಯವನ್ನೇ ಮಾದರಿಯಾಗಿ ಇಟ್ಕೊಂಡು ಕ್ರೈಮ್ ಕೇಸ್ಗಳು ಹೆಚ್ಚಾಗ್ತಿರೋದು ಸಮಾಜ ಎತ್ತ ಸಾಗುತ್ತಿದೆ ಎನ್ನೋ ಪ್ರಶ್ನೆ ಮೂಡ್ತಿದೆ. Srikanth Biral, Guarantee News, Kalaburagi.